ಹಾಯ್, ನಮಸ್ಕಾರ ಎಲ್ರಿಗೂ. sowhari vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವಾಗ ವೆಕೇಷನ್ಸ್ ಎಂಡ್ ಆಗ್ತಾ ಬರ್ತಾ ಇದೆ. ಹಾಗಾಗಿ ನಮ್ಮ ಫ್ಯಾಮಿಲಿಯವ್ರ ಜೊತೆ ಒಂದು ಒನ್ ಡೇ ಟ್ರಿಪ್ ಅಂತಲೇ ಹೇಳ್ಬೋದು. ಒನ್ ಡೇ ಟ್ರಿಪ್ ಹೋಗ್ತಾ ಇದ್ವಿ. ಮಕ್ಕಳು ವೆಕೇಷನ್ಸ್ ಕೂಡ ಕ್ಲೋಸ್ ಆಗ್ತಿದೆ. ಅಟ್ಲೀಸ್ಟ್ ವೆಕೇಷನ್ ಇದ್ದಾಗ ನಾವು ಟೂ ಡೇಸ್ ಆದ್ರೂ ಕೂಡ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ವಿ. ಬಟ್ ಈ ಸಲ ನಮಗೆ ಟೈಮೇ ಆಗಿಲ್ಲ ಕರ್ಕೊಂಡು ಹೋಗೋದಕ್ಕೆ. ಫಂಕ್ಷನ್ಸ್ ಇರ್ಬೋದು, ಹಬ್ಬಗಳಿರ್ಬೋದು, ಬ್ಯಾಕ್ ಟು ಬ್ಯಾಕ್ ಇದ್ದಿದ್ದರಿಂದ ನಮಗೆ ಕರ್ಕೊಂಡು ಹೋಗಬೇಕು ಅಂತ ಟೈಮು ಸಿಗಲಿಲ್ಲ. ಸೊ ನಾವು ಒನ್ ಡೇ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ವಿ. ಒನ್ ಡೇ ಟ್ರಿಪ್ಪಿಗೆ ನಾವು ಮಕ್ಕಳಿಗೆ ಎಲ್ಲಿ ಇಷ್ಟ ಆಗುತ್ತೆ ಆ್ಯಂಡ್ ನಾವು ಒನ್ ಡೇ ಟ್ರಿಪ್ ಹೋದ್ರೂ ಕೂಡ ಮಕ್ಕಳು ಎಂಜಾಯ್ ಮಾಡಬೇಕು, ಆ ಥರ ಒಂದು ಮೈಂಡ್ಸೆಟ್ ಇತ್ತು. ಹಾಗಾಗಿ ಮಕ್ಕಳು ಇಲ್ಲಿಗೆ ಕರ್ಕೊಂಡೋದ್ರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ ಅಂದ್ಕೊಂಡು ಮೈಸೂರಿಗೆ ಹೊರಟಿದ್ದೀವಿ. ಮೈಸೂರಲ್ಲೂ ಎಸ್ಪೆಷಲಿ ನಾವು ಜಿ ಆರ್ ಎಸ್ಗೆ ಹೋಗ್ತಾ ಇರೋದು. ಒಂದು ಪ್ಲಸ್ ಪಾಯಿಂಟ್ ಅಂದರೆ ಅಲ್ಲಿ ಸ್ನೋ ವರ್ಲ್ಡ್ ಇರೋದ್ರಿಂದ ಮಕ್ಕಳಿಗೆ ಸ್ನೋ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿಗೆ ಹೊರಟ್ವಿ. ಆನ್ the way ನಮಗೆ ಹೋಗ್ತಾ ಪಾಂಡವಪುರ ಮೇಲೆ ಹೋಗಬೇಕು. ಇದು ನಮ್ಮ ಪಾಂಡವಪುರದ ಶುಗರ್ ಫ್ಯಾಕ್ಟ್ರಿ. ಮಂಡ್ಯ ಡಿಸ್ಟಿಕ್ಕಲ್ಲಿ ಫಸ್ಟ್ ಶುಗರ್ ಫ್ಯಾಕ್ಟ್ರಿ ಆ್ಯಂಡ್ ತುಂಬ ಹಳೆಯ ಶುಗರ್ ಫ್ಯಾಕ್ಟ್ರಿ ಅಂತ ಅಂದರೆ ಇದೇನೆ. ತುಂಬ ದೊಡ್ಡದು. ನಾನು ಆಲ್ಮೋಸ್ಟ್ ಆನ್ the way ಇದೇ ಥರ ಹೋಗ್ತಾ ನೋಡ್ಕೊಂಡು ಬಂದಿರೋದು. ಆ್ಯಂಡ್ ನಮ್ಮ ಮಂಡ್ಯದಲ್ಲಿರೋದು ನಮಗೆ ಒಂಥರ ಹೆಮ್ಮೆ ಅಂತಲೇ ಹೇಳ್ಬೋದು. ಸುತ್ತಮುತ್ತ ಎಲ್ಲಿ ಹಳ್ಳಿಗಳಲ್ಲಿ ಕಬ್ಬೆಲ್ಲ ಬೆಳೀತಾರೆ, ಎಲ್ಲ ಕಬ್ಬನ್ನು ಕೂಡ ಇದೇ ಫ್ಯಾಕ್ಟ್ರಿಗೆ ಬರೋದು. ನನಗೆ ಮಂಡ್ಯದವಳಾಗಿ ಶಾಕ್ ಆಗಿದ್ದ ವಿಚಾರ ಅಂದರೆ, ನನಗೆ ಇವತ್ತು ಫಸ್ಟ್ ಗೊತ್ತಾಗ್ತಿರೋದು ಏನು ಅಂತ ಹೇಳಿದ್ರೆ, ಪಾಂಡವಪುರದಲ್ಲಿ ನೀವು ಹೋಗಬೇಕಾದ್ರೆ ಹಾರನ್ ಮಾಡೋ ಹಾಗಿಲ್ಲ. ನನಗೂ ಕೂಡ ಶಾಕ್ ಆಯಿತು, ಯಾಕೆ ಹಾರನ್ ಮಾಡೋ ಹಾಗಿಲ್ಲ ಅಂತ. ಯಾಕೆ ಅಂದರೆ ಈ ಥರ ಕಬ್ಬನ್ನು ಎತ್ತಿನ ಗಾಡೀಲಿ ತೊಗೊಂಡು ಹೋಗ್ತಾ ಇರ್ತಾರೆ, ನಾವು ಹಾರನ್ ಮಾಡಿ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ. ಆ್ಯಂಡ್ ನೀವು ಹಾರನ್ ಮಾಡಿದರೆ ಅದೇ ಕಬ್ಬನ್ನು ತೆಗೆದು ನಮ್ಮ ಗಾಡಿಗಳಿಗೆಲ್ಲ ಹೊಡಿತಾರಂತೆ. ಹಾಗಾಗಿ ನನಗೂ ಕೂಡ ಇದು ಫಸ್ಟ್ ಗೊತ್ತಾಗಿದ್ದು. ಸರಿ, ಇದನ್ನು ಮುಗಿಸ್ಕೊಂಡು ನಮಗೆ ಹೊಟ್ಟೆ ಚುರು ಚುರು ಅನ್ನೋಕ್ಕೆ ಶುರು ಆಯಿತು. ಹಾಗಾಗಿ ಹೋಗಿ ಹೋಟೆಲ್ ಹತ್ರ ನಿಲ್ಲಿಸಿದ್ವಿ. ಇದು ಹೋಟೆಲ್ ರಾಜಕುಮಾರ ಅಂತ ಹೇಳಿ. ಮುಂದೆ ಕೂಡ ಗಂಧದ ಗುಡಿ ಅಂತಲೂ ಇದೆ. ಇದೇ ಥರನೇ ಹೋಟೆಲ್ಸ್ಗಳಿದ್ದಾವೆ ಸುತ್ತಮುತ್ತ.
ನೀವು ಮಲಗ್ಲಿಲ್ವಾ? ಬರ್ಡೇ ಬಾಯ್ ಇವಂದೇ ಬರ್ಡೇ ಬಾಯ್ ಇದು ಇವತ್ತು ಟ್ರೀಟ್ ಅಲ್ವಾ ಅಗಸ್ತ್ಯ? ಜಸ್ಟ್ ಎಲ್ಲ ಎದ್ದಿದ್ದೀರಾ, ಮಲಗಿದ್ದೀರಾ? ಹಾಯ್. ಮಲಗೆದ್ಲು. ಮಲ
ಆ್ಯಂಡ್ ಹೋಟೆಲ್ ಹತ್ರನೂ ಕೂಡ ತುಂಬ ಪಾರ್ಕಿಂಗಿಗೆ ಜಾಗ ಇದೆ.
ನಾನು.
ಆ್ಯಂಡ್ ಈ ಥರ ಎಲ್ಲ ಮಾಡಿರೋದ್ರಿಂದ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನಮಗೂ ಕೂಡ ಚೆನ್ನಾಗಿ ಅನ್ನಿಸ್ತು. ಮುಂದೆ ಕೂಡ ಗಂಧದ ಗುಡಿ ಅಂತ ಹೇಳಿದ್ರು ನಮಗೆ ಸಜೆಷನ್ ಪ್ರಕಾರ ಗಂಧದ ಗುಡಿಗೆ ಹೋಗಿ ಅಲ್ಲಿ ತುಂಬ ಚೆನ್ನಾಗಿದೆ ಅಂತ. ನಾವೇನು ಅಂದ್ಕೊಂಡ್ವಿ, ಓಕೆ ರಾಜಕುಮಾರ ಗಂಧದ ಗುಡಿ ಎಲ್ಲ ಸೇಮೇ ಇರಬೇಕು ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಕೊಂಡು ಬ್ಯಾಕ್ ಹೋಟೆಲಿಗೆ ಬಂದ್ವಿ. ಬಟ್ ಅದು ಫ್ರಂಟ್ ಗಂಧದ ಗುಡಿ, ಅದು ತುಂಬಾ ಚೆನ್ನಾಗಿತ್ತು ಅಂತ ಇದಕ್ಕಿಂತ. ಇದನ್ನು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಅಲ್ಲಿ ಎಲ್ಲ ಥರ ಈಗ ರಾಜ್ಕುಮಾರ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು. ಆ್ಯಂಡ್ ಪುನೀತ್ ರಾಜ್ಕುಮಾರ್ದು ಅದು ಗೊಂಬೆ ಇದೆಯಲ್ಲ, ಅದನ್ನು ಕೂಡ ಎಲ್ಲ ಯುನೀಕಾಗಿ ಒಂಥರ ಸೇಮ್ ರಾಜ್ಕುಮಾರ್ ಫ್ಯಾಮಿಲಿ ಥರ ಥೀಮಲ್ಲಿ ಒಂಥರ ಮಾಡಿದ್ದಾರೆ. ಆ್ಯಂಡ್ food ವಿಷಯಕ್ಕೆ ಬಂದರೆ ಫುಡ್ಡು ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲದು ಕೂಡ ಚೆನ್ನಾಗಿಲ್ಲ ಅಂತ ನಮಗೆ ಯಾವುದೂ ಅನಿಸ್ತಿಲ್ಲ, ಎಲ್ಲ ಕೂಡ ಟೇಸ್ಟಿಯಾಗಿತ್ತು ಆ್ಯಂಡ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬಾ ಯೂನಿಕ್ ಆಗಿದೆ ಹೋಟೆಲ್ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ಮಕ್ಳುಗಳೆಲ್ಲ ಸ್ವಲ್ಪ ಫೋಟೋಸು ಆಟ ಆಡಿಕೊಂಡು ಈ ಥರ ಎಲ್ಲ ನೋಡಿ ಅಂಬಾರಿ ಮೇಲೆ ಹತ್ತಿ ಕುತ್ಕೋಬೋದು, ಅದನ್ನು ಕೂಡ ಎಲ್ಲ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಹೊರಟ್ವಿ. ಫೈನಲಿ ನಾವು ಬಂದು ಮೈಸೂರಿಗೆ ರೀಚ್ ಆದ್ವಿ. ಇನ್ನೇನು ಒಂದು ಆಲ್ಮೋಸ್ಟ್ ಒಂದು ಫೈವ್ ಕಿಲೋಮೀಟರ್ಸು ಇರಲಿಲ್ಲ ನಾವು ರೀಚ್ ಆಗೋದಕ್ಕೆ. ಆವಾಗ ಟ್ರಾಫಿಕ್ ಜಾಮ್ ಆಗೋಯಿತು. ಅದನ್ನು ಮುಗಿಸ್ಕೊಂಡು ನಾವಿವಾಗ ಜಿ ಆರ್ ಎಸ್ಸಿಗೆ ಎಂಟ್ರಿ ಕೊಟ್ಟಿದ್ದೀವಿ. ನನ್ನ ತಂಗಿಯವರು ಆಲ್ರೆಡಿ ನೈನ್ ಥರ್ಟಿಗೆ ಬಂದಿದ್ದಾರೆ, ಟೆನ್ ಥರ್ಟಿಗೆ ಓಪನ್ ಇರೋದು. ಈ ದಸರಾ ಟೈಮು ವೆಕೇಷನ್ ಇರುತ್ತೆ ಅಂತ ಹೇಳಿ ತುಂಬ ರಶ್ ಆಗಿಬಿಡುತ್ತೆ ಅಂತ ಬೇಗನೆ ಹೊರಡಬೇಕು ಅಂತ ಕೂಡ ನಾವೇ ಪ್ಲ್ಯಾನ್ ಮಾಡಿದ್ದು. ಬಟ್ ನಾವು ಬಂದಿದ್ದೇ ಲೇಟ್ ಆಯಿತು. ಅವ್ರು ಆಲ್ಮೋಸ್ಟ್ ಒನ್ ಅವರ್ ಮುಂಚೆ ಬಂದು ಫೋಟೋ ಎಲ್ಲ ಮಾಡಿಕೊಂಡು ತೆಗೆಸ್ಕೊಂಡು ಕೂತಿದ್ರು. ಆ್ಯಂಡ್ ನಾವಿವಾಗ ಬಂದು ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಒಂದು ಏನಂತ ಹೇಳಿದ್ರೆ, ನೀವು ಸ್ನೋ ವರ್ಲ್ಡಿಗೆ ಹೋಗ್ತೀರಾ ಅಂತ ಹೇಳಿದ್ರೆ ನಿಮಗೆ ಸಾಕ್ಸ್ ಮನೇಲಿ ಯಾವ್ದಾದ್ರು ಸರಿ ಸಾಕ್ಸ್ ಇದ್ದರೆ ಎಲ್ಲರಿಗೂ ಒಂದೊಂದು ಪೇರ್ ತೊಗೊಂಡೋಗಿ, ಇಲ್ಲಾಂದರೆ ಒಂದು ಪೇರ್ಗೆ ಫಿಫ್ಟಿ ರುಪೀಸ್ ಅಂತ ಚಾರ್ಜ್ ಮಾಡ್ತಾರೆ. ನಾವು ಸ್ವಲ್ಪ ತೊಗೊಂಬಂದಿದ್ವಿ, ನನ್ನ ಹತ್ರ ಇರಲಿಲ್ಲ, ನನ್ನ ತಂಗಿಯವ್ರ ಹತ್ರನೇ ತರಿಸಿದ್ದೆ. ಆ್ಯಂಡ್ ಇನ್ನು ಉಳಿದಿದ್ದೆಲ್ಲನೂ ಕೂಡ ನಾವು ಅಲ್ಲೇ ತೊಗೊಂಡ್ವಿ ಒಂದು ಪೇರಿಗೆ ಫಿಫ್ಟಿ ರುಪೀಸ್ ಅಂತ. ಬಟ್ ನಾವು ಏನು ಮತ್ತೆ ಯೂಸ್ ಮಾಡಲ್ಲ, ಹಾಗಾಗಿ ಯೂಸ್ ಇಲ್ಲ ಅಂತ ಅನಿಸುತ್ತೆ. ಬೇಕಿದ್ದವ್ರು ಅಲ್ಲೇ ಕೂಡ ತೊಗೋಬೋದು. ಅಲ್ಲಿ ಸ್ನೋ ವರ್ಲ್ಡ್ ಕೂಡ ಇದೆ, ಮತ್ತು ನಿಮಗೆ ಅಪ್ ಆ್ಯಂಡ್ ಡೌನ್ಸ್ ಅಂತಲೂ ಇದೆ. ನಾವು ಅಪ್ ಆ್ಯಂಡ್ ಡೌನ್ಸಿಗೆ ಹೋಗಲಿಲ್ಲ, ಸ್ನೋ ವರ್ಲ್ಡ್ಗೆ ಹೋಗಿ ಡೈರೆಕ್ಟ್ ನಾವು ವಾಟರ್ ಪಾರ್ಕಿಗೆ ಹೋಗಿಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ಈಗ ಫಸ್ಟ್ ಸ್ನೋ ಪಾರ್ಕ್ನ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಸ್ನೋ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿಯ ನಿಮಗೆ ಚಾರ್ಜಸ್ ಬಂದು ಟ್ವೆಂಟಿ ಪರ್ಸೆಂಟ್ ಆಫ್ ಹಾಕಿದ್ದಾರೆ. ನಿಮಗೆ ಚಾರ್ಜಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಲಾಕರ್ ಫೆಸಿಲಿಟಿ ಕೂಡ ಇದೆ ನಿಮಗೆ, ಹಂಡ್ರೆಡ್ ರುಪೀಸ್ ಪರ್ ಲಾಕರ್ಗೆ ತಗೋತಾರೆ. ನೀವು ಮಿನಿಮಮ್ ಟೂ ಬ್ಯಾಗ್ಸ್ನ ಆರಾಮಾಗಿ ಇಡ್ಬೋದು. ನಾವು ಸ್ನೋ ವರ್ಲ್ಡ್ ಪಾರ್ಕಿಗೆ ಒಳಗಡೆ ಎಂಟ್ರಿ ಕೊಟ್ಟಾಗ ಇದಕ್ಕೆ ಏನು ಚಾರ್ಜಸ್ ಇಲ್ಲ, ಅದಕ್ಕೆಲ್ಲನೂ ಕೂಡ ಇನ್ಕ್ಲೂಡ್ ಮಾಡೇ ತೊಗೊಂಡಿರ್ತಾರೆ. ಜಾಕೆಟ್ ಇರ್ಬೋದು, ಹ್ಯಾಂಡ್ ಗ್ಲೌಸ್ ಇರ್ಬೋದು, ಬೂಟ್ಸ್ ಇರ್ಬೋದು, ಎಲ್ಲ ಕೂಡ ತಗೊಂಡು ಒಳಗಡೆ ಕಳಿಸಿ ಅಲ್ಲಿ ನಮಗೆ ಗೈಡ್ ಮಾಡಿ ಒಳಗಡೆ ಬಿಡ್ತಾರೆ ನಮ್ಮನ್ನು.
ಶುರು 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 ಆಯ್ತು. ಇಲ್ಲ, ಸ್ನೋ ಶುರು ಆಯ್ತು.
ಒಳಗಡೆ ಹೋದ ತಕ್ಷಣ ನಿಮಗೆ ಚಳಿ ಆಗೋದಕ್ಕೆ ಶುರು ಆಗುತ್ತೆ. ಆ್ಯಂಡ್ ಅವರು ಮುಂಚೆನೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನಿಮಗೇನಾದರೂ ಉಸಿರಾಡೋದಕ್ಕೆ ಪ್ರಾಬ್ಲಮ್ ಆದರೆ, ತುಂಬ ಚಳಿ ಅನಿಸಿದ್ರೆ, ಅಂದು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಆಗ್ತಾ ಇಲ್ಲ ಅಂತ ಅಂದರೆ ಅಲ್ಲೇ ನಿಮಗೆ ಎಕ್ಸಿಟ್ ಗೇಟ್ ಇರುತ್ತೆ, ನೀವು ಆರಾಮಾಗಿ ಹೊರಗಡೆ ಹೋಗ್ಬೋದು. ಆಲ್ಮೋಸ್ಟ್ ನಿಮಗೆ ಒನ್ ಅವರ್ ಅಷ್ಟು ಟೈಮ್ ಇರುತ್ತೆ ನಿಮಗೆ ಅಲ್ಲಿ ಸ್ಪೆಂಡ್ ಮಾಡೋದಕ್ಕೆ ಸ್ನೋ ಪಾರ್ಕಲ್ಲಿ. ಆ್ಯಂಡ್ ನಿಮಗೆ ಈ ಥರ ಸ್ಲೈಡಿಂಗ್ ಇರ್ಬೋದು, ತುಂಬ ಥರ ಆ್ಯಕ್ಟಿವಿಟೀಸ್ ಕೂಡ ಇದೆ ಒಳಗಡೆ. ಆ್ಯಂಡ್ ಫೋಟೋ ತೆಗೆಸ್ಕೊಳ್ಳೋದಕ್ಕಂತೂ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ಆ್ಯಂಡ್ ಇಗ್ಲೂ ಥರ ಮಾಡಿದ್ದಾರೆ, ಅದರೊಳಗಡೆನೂ ಇದೆ, ಸ್ನೋ ಡಾಗ್ಸ್ ಇದೆ. ಆ್ಯಂಡ್ ನಿಮ್ಮ ಮೇಲ್ಗಡೆಯಿಂದ ಸ್ಲೈಡಿಂಗ್ ಈ ಥರನೂ ಕೂಡ ಇದೆ. ತುಂಬ ಥರ ಆ್ಯಕ್ಟಿವಿಟೀಸ್ ಇದೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಇದು ಆಗ್ತಾ ಆಗ್ತಾ ಸ್ವಲ್ಪ ಮಧ್ಯದಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಆದ ತಕ್ಷಣ ನಿಮಗೆ ಸ್ನೋ ಬಾಂಬ್ಸ್ ಥರ ಹಾಕ್ತಾರೆ. ಅದಂತೂ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ತೀನಿ. ಬಟ್ ಆದರೆ ಮಕ್ಕಳಿಗೆ ತುಂಬಾ ಚಳಿ ಆಗೋದಕ್ಕೆ ಶುರು ಆಗುತ್ತೆ. ನಮಗೂ ಕೂಡ ತುಂಬಾ ಚಳಿ ಅನಿಸ್ತಾ ಇತ್ತು. ಆ್ಯಂಡ್ ಮಕ್ಳುಗಳೆಲ್ಲ ಬೇಗ ಹೊರಗಡೆ ಎಕ್ಸಿಟ್ ಆಗಿಬಿಡ್ತಾರೆ, ಏಕೆಂದರೆ ಅಷ್ಟು ಟೆಂಪ್ರೇಚರಲ್ಲಿ ನಮಗೆ ಅವರಿಗೆ ಇರೋಕ್ಕಾಗೋದಿಲ್ಲ, ಮೈನಸ್ ಡಿಗ್ರಿ ಆಗ್ತಾ ಬರುತ್ತೆ. ಆ್ಯಂಡ್ ನೀವು ಹೋಗಬೇಕಾದ್ರೆ ಮಕ್ಳುಗಳನ್ನ ಕರ್ಕೊಂಡು ಹೋದರೆ full at least full arms ಇರ್ಬೋದು, ಫುಲ್ ಫುಲ್ ಕವರಾಗಿ ಹೋದರೆ ಒಳ್ಳೆಯದು. ಮಕ್ಕಳಂತ ಅಲ್ಲ, ಎಲ್ಲರೂ ಕೂಡ ಕವರಾಗಿ ಹೋಗಬೇಕು. ಈ ಥರ ಸ್ನೋ ಬಾಂಬ್ಸ್ ಹಾಕ್ತಾರೆ, ಇದನ್ನು ಮುಖಕ್ಕೆ ಆಗಬಾರ್ದು ಅಂತಲೇ ಫುಲ್ ಕವರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ಅದು ಫೇಕ್ ಸ್ನೋ ಆಗಿರೋದ್ರಿಂದ ಅದು ನಿಮ್ಮ ಸ್ಕಿನ್ನಿಗೆ ಅಲರ್ಜಿ ಆಗುತ್ತೆ. ಹಾಗಾಗಿ ಹೋದಾಗ ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತೀನಿ. ಆ್ಯಂಡ್ ಇದೆಲ್ಲ ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಇಲ್ಲೆಲ್ಲ ಫೋಟೋ ತೆಗೆಸ್ಕೊಂಡು ನೆಕ್ಸ್ಟ್ ನಾವು ಡ್ರೈ ಗೇಮ್ಸ್ ಆಡೋಣ, ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಗಡೆ ನಾವು ಎಕ್ಸಿಟ್ ಆದ್ವಿ. ಎಕ್ಸಿಟ್ ಆಗಬೇಕಾದ್ರೆ ನೀವು ಎಲ್ಲ ಪ್ರತಿಯೊಂದು ಕೋಟ್ ಇರ್ಬೋದು, ಬೂಟ್ಸ್ ಇರ್ಬೋದು, ಎಲ್ಲನೂ ಬಿಚ್ಚಿಟ್ಟು ಬಾಕ್ಸ್ ಬಾಕ್ಸ್ಗೆ ಹಾಕಿರ್ತಾರೆ, ಅದಕ್ಕೆ ಹಾಕ್ಬಿಟ್ಟು ನೀವು ಹೋಗಬೇಕು. ತುಂಬ ಕೋಲ್ಡ್ ಆಗುತ್ತೆ. ಯಾರಿಗಾರು ಹೆಲ್ತ್ ಪ್ರಾಬ್ಲಮ್ ಇರೋರು ಸ್ವಲ್ಪ ಹೊತ್ತು ಆಟಾಡಿ ಹೊರಗಡೆ ಎಕ್ಸಿಟ್ ಆಗೋದು ಒಳ್ಳೆಯದು. ಇದು ಮುಗಿಸಿ ನೆಕ್ಸ್ಟು ನಾವು ಡ್ರೈ ಗೇಮ್ಸಿಗೆ ಹೋದ್ವಿ. ಆ್ಯಂಡ್ ನೀವು ವಾಟರ್ ಗೇಮ್ಸ್ ಆಡ್ತೀರಾ ಅಂತ ಅಂದರೆ ಅಲ್ಲಿ ಸಿಂಥೆಟಿಕ್ ಇರ್ಬೋದು, ನೈಲಾನ್ ಈ ಥರ ಬಟ್ಟೆಗಳನ್ನೇ ಯೂಸ್ ಮಾಡಬೇಕು. ಹಾಗಾಗಿ ನಿಮಗೆ ಸ್ಟೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ನಿಮಗೆ two ninety nine, two fifty rupees ಈ ಥರ ಅಮೌಂಟ್ ಇರುತ್ತೆ. ಅದನ್ನು ನೀವು ಅಲ್ಲೇ ಪರ್ಚೇಸ್ ಕೂಡ ಮಾಡ್ಬೋದು. ಆ್ಯಂಡ್ ಈ ಗೇಮ್ ಅಂತೂ ತುಂಬ ಡೇಂಜರಸ್. ನಾವು ನೋಡಿದ ತಕ್ಷಣ ಆಡೋದೇ ಬೇಡ ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಗೇಮ್ ಹೋಗಿ ಹೊರ್ಟೋಗ್ಬಿಟ್ವಿ. ನನ್ನ ಮಗಳಂತೂ ಸಾನು ಇದನ್ನು ಆಟಾಡಿದ್ಲು. ಅವಳು ಎಲ್ಲದರಲ್ಲೂ ಎಂಜಾಯ್ ಮಾಡಿಬಿಟ್ಲು, ಎಲ್ಲ ಥರದ್ರಲ್ಲೂ. ಆ್ಯಂಡ್ ನಾವು ಇದಕ್ಕೆ ಹೋದ್ವಿ, ನಾನು, ದನಿ ಮತ್ತು ಹರೀಶನು ಮೂರು ಜನ ಇದರಲ್ಲಿ ಸ್ವಲ್ಪ ಬೇರೆ ಬೇರೆ ಎಲ್ಲ ಡ್ರೈ ಗೇಮ್ಸ್ ಎಲ್ಲನೂ ಕೂಡ ಆಟ ಆಡಿಕೊಂಡು ಅದನ್ನ ನೆಕ್ಸ್ಟ್ ನಾವು ವಾಟರ್ ಗೇಮ್ಸ್ಗೆ ಹೋದ್ವಿ. ವಾಟರ್ ಗೇಮ್ಸ್ ಹೋದಾಗ ಅಲ್ಲಿ ಮೊಬೈಲ್ ತೊಗೊಂಡೋದ್ರೆ ಹಾಳಾಗುತ್ತೆ ಅಂತ ಹೇಳಿ ಎಲ್ಲ ಕೂಡ ಲಾಕರಲ್ಲಿ ಇಟ್ಟು ಲಾಕ್ ಮಾಡ್ಕೊಂಡು ಹೋಗಿದ್ದು. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಇವಾಗ ದೀಪಾವಳಿ ಆಫರ್ ಕೂಡ ಇರೋದ್ರಿಂದ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫರ್ ಸಿಗುತ್ತೆ. ಹಾಗಾಗಿ ಯಾರು ಹೋಗಿಲ್ಲ ಹೋಗಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care. Thank you for watching. Bye. ಯಾರಿಗಿಷ್ಟ ಆಯಿತು ಲೈಕ್ ಮಾಡಿ.